ಪುತ್ತಿಗೆ ಮಠದ ಪರಮಪೂಜ್ಯ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರೇ, ನೋಡಿ ಸ್ವಾಮಿ, ನಾನು ನಿಮ್ಮ ಹೆಸರು ಹೇಳಿದರೆ ಏನಾಗುತ್ತದೆ? ಮೇಲ್ಕೋಟೆಯ ಪರಮಪೂಜ್ಯ ಯತಿರಾಜ ಜಿ ಅವರೇ, ವೇದಿಕೆಯ ಮೇಲೆ ಉಪಸ್ಥಿತರಾದ ಮಹನೀಯರೇ, ವೇದಿಕೆಯ ಮುಂದೆ ಉಪಸ್ಥಿತರಾದ ಬಂಧುಗಳೇ ಮತ್ತು ಸರ್ವಮಾನ್ಯ ಪ್ರಿಯ ಬನ್ನಂಜೆಯವರೇ, ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ನಮನಗಳು. ಬನ್ನಂಜೆ ಗೋವಿಂದಾಚಾರ್ಯರು ಮಾಮೂಲಿ ವಿದ್ವಾಂಸರಲ್ಲ, ಅದು ನಿಮ್ಮೆಲ್ಲರಿಗೂ ಗೊತ್ತು. ಅವರ ಬರಹಗಳಿಂದಾಗಿ, ಅವರ ಉಪನ್ಯಾಸಗಳಿಂದಾಗಿ ಅನೇಕ ಜನರು ತುಂಬ ಪ್ರಭಾವಿತರಾಗಿದ್ದಾರೆ. ಈ ಸಮಾರಂಭದಲ್ಲಿ ನನ್ನ ಪಾತ್ರ ಏನು ಅಂದರೆ, ಬನ್ನಂಜೆ ಅವರ ಪ್ರಭಾವ ಭೌಗೋಳಿಕವಾಗಿ ಎಷ್ಟು ವಿಸ್ತಾರವಾಗಿದೆ ಅಂತ ತೋರಿಸೋದು. ನನ್ನ ಮೇಲೆ ಬಂದ ಅವರ ಪ್ರಭಾವದ ಬಗ್ಗೆ ಹೇಳುವ ಮುಂಚೆ ನಾನು ಮೊದಲು ನನ್ನ ಬಗ್ಗೆ ಸ್ವಲ್ಪ ಹೇಳಬೇಕು. ನನ್ನ ಹಿನ್ನೆಲೆ ಏನಿದೆ, ನಾನು ಎಲ್ಲಿಂದ ಬಂದಿದ್ದೀನಿ ಅಂತ ನಿಮಗೆ ಗೊತ್ತಿರಲಿ. ನಾನು ಹುಟ್ಟಿದ್ದು ಕೆನಡಾದಲ್ಲಿ, ವಿದ್ಯಾಭ್ಯಾಸ ನೆದರ್ಲ್ಯಾಂಡ್ಸ್ನಲ್ಲಿ ಆಯಿತು. ಕಾರ್ಯಕ್ರಮದ ಪಟ್ಟಿಯಲ್ಲಿ ನಾನು ನೆದರ್ಲ್ಯಾಂಡ್ಸ್ ವಿದ್ವಾಂಸ ಅಂತ ಒಂದು ಸೂಚನೆ ಇದೆ. ಅದು ಒಂದು ರೀತಿಯಲ್ಲಿ ಸರಿ, ಏಕೆಂದರೆ ಅಲ್ಲಿ ನನ್ನ ವಿದ್ಯಾಭ್ಯಾಸ ಶುರುವಾಯಿತು. ಅಲ್ಲಿ ನಾನು ಸಂಸ್ಕೃತ ಕಲಿತೆ, ಬೇರೆ ಭಾರತೀಯ ಭಾಷೆಗಳನ್ನು ಕಲಿತೆ. ಸದ್ಯ ನಾನು ಜರ್ಮನಿಯಲ್ಲಿ ಕೆಲಸದಲ್ಲಿದ್ದೀನಿ, ಮ್ಯೂನಿಕ್ ಎಂಬ ನಗರದಲ್ಲಿ. ಮ್ಯೂನಿಕ್ ಯೂನಿವರ್ಸಿಟಿಯಲ್ಲಿ ನಾನು ಪ್ರೊಫೆಸರ್ ಆಫ್ ಇಂಡಾಲಜಿ ಆಗಿದ್ದೇನೆ. ಅದು ಜರ್ಮನಿ ದೇಶದ ಎಲ್ಲದಕ್ಕಿಂತ ದೊಡ್ಡ ಮತ್ತು ಶ್ರೇಷ್ಠ ವಿಶ್ವವಿದ್ಯಾಲಯ. ಆದರೆ ಇಷ್ಟರೊಳಗೆ ನಾನು ಅನೇಕ ವರ್ಷ ಕರ್ನಾಟಕದಲ್ಲಿ ಇದ್ದೆನು. ಕರ್ನಾಟಕದಲ್ಲಿ ನಾನು ಕನ್ನಡ ಸಾಹಿತ್ಯದಲ್ಲಿ ಡಾಕ್ಟರೇಟ್ ಪ್ರಬಂಧ ಬರೆದೆ.
ಅದರ ಹಿಂದೆ ನಾನು ಮೊದಲು ಸಂಸ್ಕೃತ ಕಲಿತೆ. ಅದು ನನ್ನ ಮೊದಲನೆಯ ಭಾರತೀಯ ಭಾಷೆಯಾಗಿತ್ತು. ಯಾಕೆಂದರೆ ನಾನು ಭಾರತೀಯ ಧರ್ಮ ದರ್ಶನಗಳ ಬಗ್ಗೆ ಅಧ್ಯಯನ ಮಾಡಬೇಕಿತ್ತು. ಆಧಾರ ಗ್ರಂಥಗಳು ಸಂಸ್ಕೃತದಲ್ಲಿ ಇದೆ. ಆದ್ದರಿಂದ ಸರಿಯಾಗಿ ಅಧ್ಯಯನ ಬೇಕಾದರೆ ಸಂಸ್ಕೃತ ಭಾಷೆ ಕಲಿಯಬೇಕು. ಮೈಸೂರಿನಲ್ಲಿ ನಾನು ಡಾಕ್ಟರೇಟ್ ಪ್ರಬಂಧ ಬರೆದೆ. ಆದರೆ ನನ್ನ ದಾರ್ಶನಿಕ ಅಧ್ಯಯನಗಳನ್ನು ಮುಂದುವರಿಸಬೇಕು ಎಂಬ ತುಂಬ ಆಸೆ ಇತ್ತು. ನಮ್ಮ ಪಾಶ್ಚಾತ್ಯ ದೇಶಗಳಲ್ಲಿ ಭಾರತೀಯ ಧರ್ಮ ದರ್ಶನದ ಬಗ್ಗೆ ತುಂಬ ಗೌರವ ಇದೆ. ಹೆಚ್ಚು ಅದು ನಿಜ. ಆದರೆ ನಮ್ಮಲ್ಲಿ ಇರುವ ಜ್ಞಾನ ಈ ವಿಷಯಗಳಲ್ಲಿ ಸ್ವಲ್ಪ ಸೀಮಿತ. ಉದಾಹರಣೆಗೆ ನಮ್ಮ ಕಡೆಯ ವಿದ್ವಾಂಸರ ಅಭಿಪ್ರಾಯದಲ್ಲಿ ವೇದಾಂತ ಅಂದರೆ ಶಂಕರಾಚಾರ್ಯರ ಮತ, ಅದ್ವೈತ. ಶಂಕರಾಚಾರ್ಯರ ನಂತರ ಬೇರೆ ಚಿಂತಕರು ಇದ್ದರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು. ಅವರ ದರ್ಶನಕ್ಕೆ ಅಷ್ಟು ಮಹತ್ವ ಕೊಡಲಿಲ್ಲ ಇವರಿಗೆ. ಏಕೆಂದರೆ ವಿಶಿಷ್ಟಾದ್ವೈತದಲ್ಲಿ, ದ್ವೈತ ವೇದಾಂತದಲ್ಲಿ ಭಕ್ತಿಯ ಪ್ರಾಧಾನ್ಯ ಇದೆ. ಭಕ್ತಿ ಅಂದರೆ ಚಿಂತನವಲ್ಲ, ಅದು ಒಂದು ರೀತಿಯ ಭಾವುಕತೆ. ಇಂಡಿಯಾದಲ್ಲಿ ಸುಮಾರು ಜನರಿಗೆ ಅದು ಮುಖ್ಯ ಅನಿಸಬಹುದು, ಆದರೆ ಅದರಲ್ಲಿ ಒಂದು ಸಾರ್ವತ್ರಿಕ ಮೌಲ್ಯ ಇಲ್ಲ. ಅದರಿಂದ ನಮ್ಮ ವಿದ್ವಾಂಸರು ಅದಕ್ಕೆ ಅಷ್ಟು ಗಮನ ಕೊಡಲಿಲ್ಲ. ಈಚೆ ಅದು ನಿಧಾನವಾಗಿ ಬದಲಾಗ್ತಾ ಇದೆ. ನಾನು ಹೇಳಿದ್ದು ಆವಾಗ ನಾನು ವಿದ್ಯಾರ್ಥಿಯಾದಾಗ ಸುಮಾರು 40 ವರ್ಷಗಳ ಹಿಂದೆ. ಆದರೆ ಮೈಸೂರಿಗೆ ಬಂದ ಮೇಲೆ ಸಮಯದ ನಂತರ ಪರಿಚಯಗಳು ಆದವು. ಮತ್ತು ನನ್ನ ಪರಿಚಿತರಲ್ಲಿ ಸುಮಾರು ಜನ ಮಾಧ್ವ ಸಂಪ್ರದಾಯದವರು ಇದ್ದರು. ಆದ್ದರಿಂದ ನನಗೆ ಒಂದು ಕುತೂಹಲ ಇತ್ತು, ಜಿಜ್ಞಾಸೆ. ಮಧ್ವಾಚಾರ್ಯರ ಬಗ್ಗೆ ನಾನು ವಿದ್ಯಾರ್ಥಿಯಾದಾಗ ಹೆಚ್ಚು ಕಲಿಯಲಿಲ್ಲ. ಈ ಲೋಪ, ಈ ದೋಷ ಪರಿಹರಿಸಬೇಕೆಂದು ನಾನು ಏನೋ ಮಾಡಬೇಕಿತ್ತು.
ಆದರೆ ಆ ಕಾಲದಲ್ಲಿ ಒಂದು ಸಮಸ್ಯೆ, ಯಾರ ಹತ್ರ ಮಧ್ವಾಚಾರ್ಯ ತತ್ವವಾದದ ಬಗ್ಗೆ ಅಧ್ಯಯನ ಮಾಡಬಹುದು, ಯಾರು ಸಲಹೆಗಳನ್ನು ಕೊಡಬಹುದು, ನಾನು ಏನು ಓದಬೇಕು, ಹೇಗೆ ಓದಬೇಕಂತ. ಮತ್ತು ನಿಮಗೂ ಗೊತ್ತಿರಬೇಕು, ಈ ವೈದಿಕ ಪಂಡಿತರು ಆ ಕಾಲದಲ್ಲಿ ನನಗೆ ಹೆಚ್ಚು ಪ್ರೋತ್ಸಾಹ ಕೊಡಲಿಲ್ಲ ಅಂತ ಸಭ್ಯವಾಗಿ ಹೇಳೋಣ. ಆದರೆ ನಾನು ಒಂದು ರೀತಿಯ ಹಠಮಾರಿ, ನಾನು ಅಷ್ಟು ಬೇಗ ಬಿಡಲಿಲ್ಲ. ನನ್ನ ಪರಿಚಿತರಲ್ಲಿ ವಿಚಾರಿಸಿದೆ, ನೋಡಿ ನಿಮ್ಮ ಸಂಪ್ರದಾಯದ ಬಗ್ಗೆ ನಾನು ಅಧ್ಯಯನ ಮಾಡಬೇಕು, ತಿಳಿದುಕೊಳ್ಬೇಕು, ಏನು ಮಾಡಲಿ. ಕೆಲವರು ಒಂದು ಹೆಸರನ್ನು ಹೇಳಿದರು, ಬನ್ನಂಜೆ ಗೋವಿಂದಾಚಾರ್ಯ. ಆಮೇಲೆ ಮೈಸೂರಿನಲ್ಲಿ ಒಂದು ಸಮಾರಂಭದಲ್ಲಿ ಆವಾಗಿನ ಪಲಿಮಾರು ಮಠದ ಸ್ವಾಮಿಗಳು ಸಿಕ್ಕರು. ಮಠದ ಸ್ವಾಮಿಗಳು ನನಗೆ ಸ್ವಲ್ಪ ಹೆದರಿಕೆ ಇತ್ತು. ಆದರೂ ಈ ಹಠ ಇತ್ತು ಅಲ್ಲ, ಅವರ ಹತ್ರ ಹೋಗಿ ನಾನು ತುಂಬ ನಮ್ರನಾಗಿ ಕೇಳಿದೆ, ಸ್ವಾಮಿಗಳೇ, ನಾನು ಮಧ್ವಾಚಾರ್ಯ ಸಿದ್ಧಾಂತದ ಬಗ್ಗೆ ಓದಬೇಕು, ದಯವಿಟ್ಟು ಒಂದು ಸೂಚನೆ ಕೊಡಿ, ಹೇಗೆ ಮಾಡಬೇಕೆಂದು. ಸ್ವಾಮಿಗಳು ಸ್ವಲ್ಪ ಯೋಚನೆ ಮಾಡಿ, ನೀವು ಉಡುಪಿಗೆ ಬನ್ನಿ, ಅಲ್ಲಿ ಒಬ್ಬರು ಇದ್ದಾರೆ, ಹೆಸರನ್ನು ನೆನಪಿನಲ್ಲಿ ಇಟ್ಕೊಳ್ಳಿ, ಬನ್ನಂಜೆ ಗೋವಿಂದಾಚಾರ್ಯ, ಅದೇ ಹೆಸರು. ಎಲ್ಲರೂ ಹಾಗೆ ಹೇಳಿದರು, ನನ್ನ ಪರಿಚಿತರು ಮಠದ ಸ್ವಾಮಿಗಳು ಕೂಡ ಹೇಳಿದರು, ನಿಜವಾಗಿ ದೊಡ್ಡ ವಿದ್ವಾಂಸ ಇರಬೇಕು ಎಂದುಕೊಂಡೆ. ಸರಿ, ಆಮೇಲೆ ಉಡುಪಿಗೆ ಹೋಗುವ ಒಂದು ಅವಕಾಶ ಸಿಕ್ಕಿತು. ನಾನು ಬನ್ನಂಜೆ ಅವರ ಮನೆಗೆ ಹೋದೆ. ಇನ್ನೂ ನನಗೆ ಸ್ವಲ್ಪ ಅನುಮಾನ ಇತ್ತು, ಏಕೆಂದರೆ ಇಷ್ಟರೊಳಗೆ ಇಷ್ಟು ಜನ ಜಾತಿ ಬುದ್ಧಿಯ ಮಡಿವಂತಿಕೆಯ ಪಂಡಿತರ ಅನುಭವ ಪಡೆದು, ಆಮೇಲೆ ಮಠದ ದೊಡ್ಡ ಹಿರಿಯ ಸ್ವಾಮಿಗಳು ಅವರ ಹೇಳಿಕೆಯನ್ನು ಕೇಳಿ ಈ ಬನ್ನಂಜೆಯವರು ನಿಜವಾಗಿ ಭಯಾನಕ ಇರಬೇಕು ಎಂದುಕೊಂಡೆ. ಆದರೂ ಧೈರ್ಯ ಮಾಡಿಕೊಂಡು ನಾನು ಅವರ ಮನೆಗೆ ಹೋದೆ. ಆ ಮೊದಲನೆಯ ಭೇಟಿಯ ನೆನಪು ನನಗೆ ತುಂಬ ತುಂಬ ಸ್ಪಷ್ಟವಾಗಿದೆ. ಅವರು ಆವಾಗ ಉಯ್ಯಾಲೆಯ ಮೇಲೆ ಕೂತಿದ್ರು. ಅದು ಒಂದು ವಿಶೇಷ, ಮನೆಯೊಳಗೆ ಉಯ್ಯಾಲೆ, ಅದು ಯುರೋಪಲ್ಲಿ ಅದು ಇಲ್ಲ, ಹಿತ್ತಲಿನಲ್ಲಿ ಇದೆ, ತೋಟದಲ್ಲಿ ಇದೆ, ಮನೆಯೊಳಗೆ ಉಯ್ಯಾಲೆ ಇರುವುದು ನನಗೆ ಹೊಸದಾಗಿತ್ತು.
ಮತ್ತು ಈ ಮೊದಲನೆಯ ಮಾತುಕತೆ ತುಂಬ ಸಾರ್ಥಕವಾಯಿತು. ಇವರ ಜೊತೆ ನಿಜವಾದ ಮುಕ್ತವಾದ ಚರ್ಚೆ ಸಾಧ್ಯವಿತ್ತು. ಈ ಮೊದಲನೆಯ ಭೇಟಿ ನನಗೆ ಸರಿಯಾಗಿ ನೆನಪಿಲ್ಲ, ಅದು ಒಂದು 25 ವರ್ಷಗಳ ಹಿಂದೆ ಆಗಿರಬಹುದು. ಆ ಕಾಲದಿಂದ ನಾನು ಬನ್ನಂಜೆ ಅವರ ಹತ್ರ ತುಂಬ ಕಲಿತಿದ್ದೀನಿ, ಶಾಸ್ತ್ರದ ಬಗ್ಗೆ ಕಲಿತಿದ್ದೀನಿ. ಅನೇಕ ಭಾರತೀಯ ಸಾಂಸ್ಕೃತಿಕ ವಿಷಯಗಳಲ್ಲಿ ನಾನು ಅವರ ಹತ್ರ ತುಂಬ ಕಲಿತಿದ್ದೀನಿ. ಈ ಭಾರತೀಯ ಸಂಸ್ಕೃತಿಯ ಅನೇಕ ಅಂಶಗಳ ಸಂಬಂಧಗಳ ಬಗ್ಗೆ ಕಲಿತೆ. ನಾವು ಜೊತೆಗೆ ಅನೇಕ ಸಾಹಸಗಳನ್ನು ಮಾಡಿದ್ದೀವಿ. ಅಂದರೆ ನನ್ನ ಅಭಿಪ್ರಾಯದಲ್ಲಿ ಸಾಹಸಗಳು, ಇವರು ಆ ಬಗ್ಗೆ ಏನು ಅಭಿಪ್ರಾಯ ಪಡ್ತಾರೆ ಅಂತ ಗೊತ್ತಿಲ್ಲ, ಪ್ರಾಯ ಅವರಿಗೆ ಅದು ಮಾಮೂಲಿ. ಉದಾಹರಣೆಗೆ ನಾನು ಮೊದಲು ನೋಡಿದ ಭೂತದ ಕೋಲ ಅವರ ಜೊತೆಯಲ್ಲಿ ನೋಡಿದೆ. ನಮ್ಮ ಕವಿ ಅಂಬಾತನಯದ ಅವರಿಗೆ ನೆನಪಿರಬೇಕು. ಮತ್ತು ನಾನು ಅವರಿಗೆ ಸ್ವಲ್ಪ ಕಷ್ಟಕಾರಿ ಶಿಷ್ಯನಾದೆ. ನಾನು ಯಾವಾಗಲೂ ಒಳ್ಳೆಯ ಹುಡುಗನಾಗಿದ್ದೆ ಎಂದಲ್ಲ, ಯಾಕೆಂದರೆ ನಾನು ಸ್ವಲ್ಪ ಜಗಳಾಳಿ ಕೆಲವೊಮ್ಮೆ. ಆ ಬಗ್ಗೆ ನಾನು ನಿಮಗೆ ಒಂದು ಕತೆ ಹೇಳಬೇಕು, ಏಕೆಂದರೆ ಈ ಕತೆ ಬನ್ನಂಜೆ ಅವರ ಬಗ್ಗೆ ತುಂಬ ಹೇಳುತ್ತಿದೆ ಅಂತ ನನ್ನ ಅಭಿಪ್ರಾಯದಲ್ಲಿ. ಒಂದು ದಿನ ನಾವಿಬ್ಬರು, ಬನ್ನಂಜೆ ಅವರು ನಾನು, ಉಡುಪಿಯಲ್ಲಿ ಇದ್ದರು, ರಥಬೀದಿಯಲ್ಲಿ. ಪೇಜಾವರ ಮಠದಲ್ಲಿ ಅವರದೊಂದು ಕೆಲಸ ಇತ್ತು. ಸ್ವಾಮಿಗಳ ಜೊತೆ ಚರ್ಚೆ ಮಾಡಬೇಕಿತ್ತು ಯಾವರೊಂದು ವಿಷಯದಲ್ಲಿ. ನಾವು ಮಠಕ್ಕೆ ಹೋದವು. ಬಾಗಿಲಿನಲ್ಲಿ ಸ್ವಾಮಿಗಳು ಕಾಯುತ್ತಿದ್ರು. ಬಂದು ಬನ್ನಂಜೆ ಅವರು ಸ್ವಾಮಿಗಳಿಗೆ ನಾನು ಪರಿಚಯ ಮಾಡಬೇಕು ಅಂತ ಹೇಳಿದರು. ಸ್ವಾಮಿಗಳು ಹೇಳಿದರು, ಇವರು ಯಾರು ಅಂತ ನನಗೆ ಗೊತ್ತು, ನೀವು ಬನ್ನಿ. ಬನ್ನಂಜೆ ನನಗೆ ಹೇಳಿದರು, ದಯವಿಟ್ಟು ಸ್ವಲ್ಪ ನಿಮಿಷ ಕಾರ್ಯಾಲಯದಲ್ಲಿ ಇರಿ, ನಾನು ಹೆಚ್ಚು ಸಮಯ ತಗೊಳ್ಳುವುದಿಲ್ಲ. ಅವರು ಒಳಗೆ ಹೋದರು. ಸರಿ, ನಾನು ಕಾರ್ಯಾಲಯದಲ್ಲಿ ಕೂತೆ.
ಮತ್ತು ಸ್ವಲ್ಪ ಹೊತ್ತಿನಲ್ಲಿ ಒಳಗಿನಿಂದ ಇಬ್ಬರು ಮಂದಿ ಬಂದರು. ನೋಡಲಿಕ್ಕೆ ಹೊರಗಿನ ತೋರಿಕೆಗೆ ನೋಡಿದರೆ ತುಂಬ ಸಂಪ್ರದಾಯಸ್ಥರು, ದಪ್ಪ ನಾಮ, ದಪ್ಪ ತುಳಸಿ ಸರಗಳು, ಜರಿ ಶಾಲುಗಳು. ಒಬ್ಬರು ನನ್ನನ್ನು ನೋಡಿ, ನೀವು ಯಾರೆಂದು ನನಗೆ ಗೊತ್ತು, ಬನ್ನಂಜೆಯವರ ಶಿಷ್ಯ ಅಂತ ಹೇಳಿದರು. ಹೌದು, ಹಾಗೆ ಹೇಳ್ಬೋದು ಅಂದೆ. ಅವರಿಬ್ಬರು ಬೆಂಗಳೂರಿಂದ ಬಂದ ವಕೀಲರು. ವಕೀಲರು ಅಂದರೆ ಏನು? ಜಗಳ ಮಾರುವವರು ಅಲ್ಲ, ವೃತ್ತಿಗೆ ಜಗಳ ಮಾರುವವರು. ಮತ್ತು ತಕ್ಷಣ ಜಗಳ ಶುರುವಾಯಿತು, ವಾದ. ನೀವು ಯಾಕೆ ವೈಷ್ಣವರಾಗಿಲ್ಲ ಹೇಳಿ. ಯಾಕೆ ವೈಷ್ಣವರಾಗಿಲ್ಲ ಅಂದ್ರೆ ಅದಕ್ಕೆ ಕೆಲವು ಕಾರಣಗಳು ಇವೆ. ಒಂದು ಮುಖ್ಯವಾದ ಕಾರಣ ಹೇಳ್ತೀನಿ ನಿಮಗೆ. ನಾನು ಯಾರು, ನನಗೇನು, ನನ್ನ ಹಿನ್ನೆಲೆ ಏನು? ನನ್ನ ಪೂರ್ವಜರಲ್ಲಿ ಉಪಾಧ್ಯಾಯರು ಇದ್ದರು, ಪ್ರಾಚೀನ ಭಾಷೆಗಳನ್ನು ಕಲಿತವರು, ಧಾರ್ಮಿಕ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದವರು. ಅಂದರೆ ನಮ್ಮ ದೇಶದಲ್ಲಿ ಹಾಗೆ ಹೇಳುವುದಿಲ್ಲ, ಆದರೆ ನಿಮ್ಮ ಭಾಷೆಯಲ್ಲಿ ನಾನು ಒಂದು ರೀತಿಯ ಬ್ರಾಹ್ಮಣ ಎಂದು ಹೇಳಬಹುದು ಅಲ್ಲ. ನಾನು ನಾಳೆ ವೈಷ್ಣವ ದೀಕ್ಷೆ ತಗೊಂಡ್ರೆ ನಿಮ್ಮಂಥವರು ನನ್ನನ್ನು ಬ್ರಾಹ್ಮಣ ಎಂದು ಒಪ್ತೀರಾ ಎಂದು ಕೇಳಿದೆ. ಇಲ್ಲ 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 ಅಂತ ಹೇಳಿದರು. ಸರಿ, ಯಾಕೆ? ಅದು ಜನ್ಮದಿಂದ ಬರುತ್ತದೆ, ಅದು ಜಾತಿಯ ಪ್ರಶ್ನೆ. ಹ್ಞೂ ಸರಿ, ಅದು ನನ್ನ ಒಂದು ತೊಂದರೆ. ನೋಡಿ, ಮಧ್ವಾಚಾರ್ಯರು ಭಗವದ್ಗೀತೆಯ ಮೇಲೆ ಎರಡು ವ್ಯಾಖ್ಯಾನಗಳನ್ನು ಬರೆದಿದ್ದಾರೆ ಅಲ್ಲ, ಭಗವದ್ಗೀತಾ ಭಾಷೆ ಮತ್ತು ಭಗವದ್ಗೀತಾ ತಾತ್ಪರ್ಯ ನಿರ್ಣಯ. ಆ ಎರಡನೇ ವ್ಯಾಖ್ಯಾನದಲ್ಲಿ, ತಾತ್ಪರ್ಯ ನಿರ್ಣಯದಲ್ಲಿ ಕೊನೆಯ ಅಧ್ಯಾಯದಲ್ಲಿ, ಅಂದರೆ ಭಗವದ್ಗೀತೆಯ ಕೊನೆಯ ಅಧ್ಯಾಯದಲ್ಲಿ ಕೃಷ್ಣ ಚಾತುರ್ವರ್ಣ್ಯದ ಬಗ್ಗೆ ಮಾತಾಡ್ತಾರೆ. ಆ ಶ್ಲೋಕಗಳು ಬರ್ತವೆ, ಜ್ಞಾನಂ ವಿಜ್ಞಾನಂ ಆಸ್ತಿಕ್ಯಂ ವಿಪ್ರಕರ್ಮ ಸ್ವಭಾವಜಂ. ಆ ಸ್ವಭಾವಜ ಎಂಬ ಪದದ ಅರ್ಥ ಏನು ಹೇಳಿ? ಸ್ವಭಾವಜ ಅದು ಜಾತಿಯಿಂದ ಬಂದದ್ದು ಅಂತ ಈ ವಕೀಲರು ಹೇಳಿದರು. ನೋಡಿ, ಅದು ನನ್ನ ತೊಂದರೆ. ಮಧ್ವಾಚಾರ್ಯರು ಮಹಾಚಿಂತಕರು, ಆದರೆ ಈ ಅನುಯಾಯಿಗಳು ಇದ್ದಾರೆ, ಈ ತಾವು ಮಾಧ್ವರು ಎಂದುಕೊಳ್ಳುವವರು, ಅವರಲ್ಲಿ ಸುಮಾರು ಜನ ಸರಿಯಲ್ಲ. ನಾವು ಸರಿಯಲ್ಲ ಅಂತ ಹೇಳಿ. ಹೌದು, ಈ ವ್ಯಾಖ್ಯಾನದಲ್ಲಿ, ತಾತ್ಪರ್ಯ ನಿರ್ಣಯದಲ್ಲಿ ಮಧ್ವಾಚಾರ್ಯರು ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಗುಣಗಳು ಸಾಮೂಹಿಕ ಗುಣಗಳಲ್ಲ, ವೈಯಕ್ತಿಕ ಗುಣಗಳು. ಒಬ್ಬ ವ್ಯಕ್ತಿಯಲ್ಲಿ ಇಂತಹ ಗುಣಗಳು ಕಾಣಿಸಿದರೆ ಈ ಚಾತುರ್ವರ್ಣ್ಯದಲ್ಲಿ ಅವರು ಹೀಗೆ ಹಾಗೆ ಅಂತ ಹೇಳಬೇಕು. ಆ ಪುಸ್ತಕದಲ್ಲಿ ಇದೆ, ಇಲ್ಲ ಇಲ್ಲ ಅಂತ ಹೇಳಿದ್ರು. ಹೌದು ಇದೆ. ನೋಡಿ, ಈ ಮಟ್ಟದಲ್ಲಿ ಆ ಪುಸ್ತಕ ಪ್ರಕಟವಾಯಿತು, ಖಂಡಿತವಾಗಿ ಈ ಕಟ್ಟಡದಲ್ಲಿ ಎಲ್ಲಿಯೋ ಆ ಪುಸ್ತಕ ಇದೆ, ದಯವಿಟ್ಟು ತರಿಸಿ, ನಾನು ತೋರಿಸ್ತೀನಿ. ಇಲ್ಲ ಇಲ್ಲ, ಅವಶ್ಯಕತೆಯೇ ಇಲ್ಲ, ಯಾಕೆಂದ್ರೆ ಇಂತಹ ಹೇಳಿಕೆ ಆ ಪುಸ್ತಕದಲ್ಲಿ ಇರುವುದು ಸಾಧ್ಯವಿಲ್ಲ ಅಂತ. ಒಳ್ಳೆಯ ಮಾರ ಇದು. ಹೀಗೆ ಜಗಳ ಶುರುವಾಯಿತು. ಇಷ್ಟರೊಳಗೆ ಒಳಗಿನಿಂದ ಬನ್ನಂಜೆ ಅವರು ಬಂದರು. ಏನೋ ಇದೆ ನೋಡಿ, ಹೋಗುವ ಹೋಗುವ ಎಂದು ನನ್ನನ್ನು ಕರೆದು ಹೋದರು. ಆದರೆ ಈ ಇಡೀ ಪ್ರಕರಣವನ್ನು ಅವರ ಹಿರಿಯ ಮಗ ವಿನಯಭೂಷಣ ನೋಡಿದರು. ಆಮೇಲೆ ಮಗ ತಂದೆಯವರಿಗೆ ಈ ಕಥೆಯನ್ನು ಹೇಳಿದರು. ಸಂಜೆ ಮತ್ತೆ ಸಿಕ್ಕಾಗ ಬನ್ನಂಜೆ ಅವರು ನನ್ನನ್ನು ಕೇಳಿದ್ರು, ಏನಿದು ವಿನಯ ಹೇಳಿದ್ದು, ನೀವು ಮಠದಲ್ಲಿ ವಕೀಲರ ಕೈಲಿ ಏನು ಜಗಳಾಡಿಸಿಕೊಂಡಿದ್ದೀರಾ, ಅದು ನಿಜವಾ ಎಂದು ಕೇಳಿದ್ರು. ಮತ್ತು ನಾನು ಅಯ್ಯೋ ಏನ್ ಮಾಡಿದ್ದೇನೆ, ಈಗ ಆಚಾರ್ಯರು ನನ್ನ ಮೇಲೆ ಸಿಟ್ಟು ಮಾಡುವರು. ಆದರೆ ಕಥೆ ನಿಜವಾಗಿತ್ತು, ಹೌದು ಅಂತ ಹೇಳಿದೆ. ಯಾಕೆ ಹೀಗೆ ಮಾಡ್ತೀರಿ? ನನ್ನನ್ನು ನೋಡಿ, ಕಳೆದ 20 ವರ್ಷಗಳಿಂದ ನಾನು ಈ ಜನರನ್ನು ಸುಧಾರಿಸಲು ಪ್ರಯತ್ನ ಮಾಡಿದ್ದೇನೆ. ನಾನು ಸೋತೆ. ನಾನು ಸೋತರೆ ನೀವು ಈ ವಿಷಯದಲ್ಲಿ ಗೆಲ್ತೀರಾ? ದಯವಿಟ್ಟು ಮರಡು ಬಿಡಿ, ಮತ್ತೆ ಮಾಡಬೇಡ. ಆದರೆ ನನ್ನ ಮಾತು ಒಪ್ಪಿದರು. ಅಷ್ಟು ಮುಕ್ತವಾದ ತೆರೆದ ಮನಸ್ಸು ಅವರದ್ದು. ಇನ್ನೊಂದು ಪ್ರಕರಣ ಇತ್ತು. ಸುಮಾರು ವರ್ಷಗಳ ಹಿಂದೆ ಪುತ್ತಿಗೆ ಸ್ವಾಮಿಗಳು ಮೊದಲನೆಯ ಅಮೆರಿಕ ಪ್ರವಾಸ ಮಾಡಿದ್ರು. ಉಡುಪಿಯಲ್ಲಿ ಜೋರಾಗಿ ಗಲಾಟೆ ಆಯಿತು. ಮಠದ ಸ್ವಾಮಿಗಳು ಅಮೆರಿಕಕ್ಕೆ ಹೋಗುವುದು, ಸಮುದ್ರಯಾನ ಅದು ನಿಷಿದ್ಧ ಅಂತಹ ಗಲಾಟೆ.
ನಾನು ಬನ್ನಂಜೆ ಅವರಿಗೆ ದೂರವಾಣಿಯಲ್ಲಿ ಕರೆ ಮಾಡಿದೆ. ಕ್ಷಮಿಸ್ರಿ, ಅದು ನನ್ನ ಭಾಷೆ, ಮಾಮೂಲಿ ಜನರು ಫೋನ್ ಮಾಡಿದೆ ಅಂತ ಹೇಳ್ತಾರೆ. ನಾನು ಅವರಿಗೆ ಫೋನ್ ಮಾಡಿದೆ. ಮತ್ತು ಈ ವಿಷಯದ ಬಗ್ಗೆ ಕೇಳಿದ್ದೆ, ಈ ಉಡುಪಿಯಲ್ಲಿ ಚರ್ಚೆ ಹೇಗೆ ನಡೆಯುತ್ತದೆ ಅಂತ. ಚೆನ್ನಾಗಿಲ್ಲ, ಕಷ್ಟ ಅಂತ ಹೇಳಿದರು. ಅದಕ್ಕೆ ನಾನು ಹೇಳಿದೆ, ಇದು ಹೇಗೆ ತೊಂದರೆ ಆಗಬಹುದು ಅಂತ ನನಗೆ ಗೊತ್ತಿಲ್ಲ. ಯಾಕೆಂದರೆ ಮಧ್ವಾಚಾರ್ಯರ ಒಂದು ಚಿಕ್ಕ ಗ್ರಂಥ ಇದೆ, ಅದರ ಹೆಸರು ಕೃಷ್ಣಾಮೃತ ಮಹಾರ್ಣವ. ಆ ಗ್ರಂಥದಲ್ಲಿ ಒಂದು ಕಡೆ, ಅದು 106ನೇ 108ನೇ ಶ್ಲೋಕ ಇರಬಹುದು ಅಂದಾಜಾಗಿ ಅಲ್ಲಿ ಬರುತ್ತದೆ. ಅಲ್ಲಿ ಅವರು ಶಾಲಿಗ್ರಾಮದ ಮಹತ್ವದ ಬಗ್ಗೆ ಹೇಳ್ತಾರೆ. ಏನು ಹೇಳ್ತಾರೆ ಅಂದರೆ, ಈ ಶಾಲಿಗ್ರಾಮ ಎಲ್ಲಿ ಇದೆಯೋ ಅದು ಒಂದು ಕ್ಷೇತ್ರ. ಯಾರೊಬ್ಬರು ಶಾಲಿಗ್ರಾಮವನ್ನು ತಗೊಂಡು ಸಂಸ್ಕೃತಿ ರಹಿತ ಮ್ಲೇಚ್ಛ ದೇಶಕ್ಕೂ ಹೋದರೆ ಅಲ್ಲಿ ಕ್ಷೇತ್ರ ಉಂಟಾಗುತ್ತದೆ ಅಂತ. ಮತ್ತು ಈ ಯತಿಗಳು ಮಾಡುವುದು ಏನು, ಅವರು ಪ್ರಯಾಣ ಮಾಡುವಾಗ ಯಾವಾಗಲೂ ಪೂಜೆಯ ಪೆಟ್ಟಿಗೆ ಇದೆ, ಅದರಲ್ಲಿ ಶಾಲಿಗ್ರಾಮಗಳು ಇವೆ, ಅದು ಪೋರ್ಟಬಲ್ ಕ್ಷೇತ್ರ. ಅಂದ್ರೆ ಅಮೆರಿಕಕ್ಕೆ ಹೋದರೂ ಕ್ಷೇತ್ರ ಆಗುತ್ತದೆ, ಏನ್ ತೊಂದರೆ ಅಂತ ಹೇಳಿದೆ. ಅದಕ್ಕೆ ಬನ್ನಂಜೆ, ಹೌದು ಅದು ನಿಜ, ಒಳ್ಳೆಯದು ಅಂತ ಹೇಳಿದ್ರು. ಅಂದ್ರೆ ನೋಡಿ, ನಾನು ಸಂಪ್ರದಾಯದ ಹೊರಗಿನಿಂದ ಬಂದವನು. ಮಾಮೂಲಿ ಪಂಡಿತರು ನನಗೆ ಈ ವಿಷಯಗಳಲ್ಲಿ ಮಾತಾಡಲಿಕ್ಕೆ ಅಧಿಕಾರ ಇಲ್ಲ ಅಂತ ಹೇಳ್ತಾರೆ. ಬನ್ನಂಜೆ ಅವರು ಹಾಗಿಲ್ಲ, ಅವರು ಬರೀ ಪಂಡಿತರಲ್ಲ, ಅವರು ಚಿಂತಕರು ಹೌದು. ಅವರು ಬರೀ ಗ್ರಂಥಗಳನ್ನು ಓದುವುದು ಎಂದಲ್ಲ, ಆ ಗ್ರಂಥಗಳಲ್ಲಿ ಏನಿದೆ, ಯಾಕೆ ಹಾಗಿದೆ, ನಮ್ಮ ಜೀವನಕ್ಕೆ ಆ ಗ್ರಂಥಗಳ ಮಹತ್ವ, ಮುಖ್ಯತೆ ಏನೆಂದು ಹೇಳಿ ಯೋಚನೆ ಮಾಡುತ್ತಾರೆ, ಅದರ ಪ್ರಕಾರವಾಗಿ ಬದುಕುತ್ತಾರೆ. ಆದ್ದರಿಂದ ನಾನು ಅವರ ಹತ್ರ ತುಂಬ ಕಲಿಯಬಹುದಿತ್ತು. ಅದು ತುಂಬ ವರ್ಷಗಳ ಹಿಂದೆ ಸುದೈವದಿಂದ ಇಷ್ಟರೊಳಗೆ ಸಮಾಜದಲ್ಲಿ ತುಂಬ ಬದಲಾವಣೆಯಾಗಿದೆ. ಆವಾಗ ಅಂದರೆ ಒಂದು 20 ವರ್ಷಗಳ ಹಿಂದೆ ಬನ್ನಂಜೆ ಅವರು ಹೇಳಿದರು, ನಾನು ಸೋತೆ. ಈಗ ನನ್ನ ಅಭಿಪ್ರಾಯದಲ್ಲಿ ನೋಡಿ, ನೀವು ಸೋತಿಲ್ಲ ಆಚಾರ್ಯರೇ.
ಈಗ ನಾನು ಜರ್ಮನಿಯಲ್ಲಿ ಇದ್ದೇನೆ ಅಂತ ಹೇಳಿದೆ. ಅಲ್ಲಿ ಒಂದು ಒಳ್ಳೆಯ ಕೆಲಸ ಸಿಕ್ಕಿತು. ಅಲ್ಲಿ ನಾನು ಪ್ರತಿ ವಾರ ಭಾರತೀಯ ಸಂಸ್ಕೃತಿಯ ಬಗ್ಗೆ ಪಾಠ ಮಾಡ್ತೇನೆ. ನಾನು ಕರ್ನಾಟಕವನ್ನು ಬಿಟ್ಟು ಜರ್ಮನಿಗೆ ಹೋಗಿ 15 ವರ್ಷ ಆಗಿದೆ. ಅಂದರೆ ಈ ಕಳೆದ 15 ವರ್ಷಗಳಿಂದ ನಿರಂತರವಾಗಿ ಕನ್ನಡ ಪಾಠ ನಡೆಯುತ್ತದೆ ನಮ್ಮ ಸಂಸ್ಥೆಯಲ್ಲಿ. ಆವಾಗ ಮಲ್ಲೇಶ್ವರಂ ವೆಂಕಟೇಶ್ವರು ಅವರು ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾದಾಗ ನನಗೆ ಅಧಿಕಾರದ ಎಲ್ಲ ಪುಸ್ತಕಗಳ ಒಂದು ಪ್ರತಿ ಕೊಟ್ಟಿದ್ದಾರೆ. ಅವು ನನ್ನ ಗ್ರಂಥಾಲಯದಲ್ಲಿ ಇದೆ. ನಾವು ಆ ಪುಸ್ತಕಗಳನ್ನು ಬಳಸ್ತೀನಿ. ಮತ್ತು ಆ ಹೊಸ ಪರಿಸರದಲ್ಲಿ ನಾನು ತುಂಬ ವರ್ಷ ಇಂಡಿಯಾದಲ್ಲಿ ಇದ್ದೆ, ಈಗ ಜರ್ಮನಿಯಲ್ಲಿದ್ದೆ. ಒಳ್ಳೆಯ ಜನ ವಿದ್ಯಾರ್ಥಿಗಳು ಇದ್ದಾರೆ, ಆದರೆ ಇಂಡಿಯಾದ ಬಗ್ಗೆ ಹೆಚ್ಚೇನೂ ಗೊತ್ತಿಲ್ಲ. ನಾನು ಅ ಆ ಇ ಇಂದ ಎಲ್ಲ ಹೇಳಬೇಕು. ಆದ್ದರಿಂದ ಆರಂಭದಲ್ಲಿ ನನಗೆ ಸ್ವಲ್ಪ ತೊಂದರೆ ಇತ್ತು, ಹೇಗೆ ಮಾತಾಡಬೇಕು, ಹೇಗೆ ತಿಳಿಸಬೇಕು. ಕೊನೆಗೆ ನಾನು ಏನು ಮಾಡಿದೆ, ಬನ್ನಂಜೆ ಅವರ ನೆನಪು ಬಂತು. ಇವತ್ತು ನಾನು ನಿಮ್ಮ ಮುಂದೆ ಹೀಗೆ ಕನ್ನಡದಲ್ಲಿ ಮಾತಾಡಿದರೆ ಅದನ್ನು ನಾನು ಬನ್ನಂಜೆ ಅವರ ಹತ್ರ ಕಲಿತಿದ್ದೇನೆ. ಅವರ ಉಪನ್ಯಾಸಗಳನ್ನು ನೋಡಿ ನೋಡಿ ಕೇಳಿ ಕೇಳಿ ಕೊನೆಗೆ ಓ, ನಾನು ಹಾಗೆ ಮಾಡಬಹುದು. ಅವರಿಗೆ ಒಳಗಿನ ತುಂಬ ಧೈರ್ಯ ಇದೆ, ಆತ್ಮವಿಶ್ವಾಸ ಇದೆ. ಈ ಆತ್ಮವಿಶ್ವಾಸದಿಂದ ಮುಕ್ತವಾಗಿ ಮಾತಾಡ್ತಾರೆ, ನಾನು ಮಾಡಬಹುದು. ಹೀಗೆ ನಾನು ಪ್ರತಿ ವಾರ ಜರ್ಮನಿಯಲ್ಲಿ ಪಾಠ ಮಾಡುವಾಗ ಅವರನ್ನು ನೆನಪಿಸಿಕೊಂಡು ಮಾತಾಡ್ತೇನೆ. ಹೀಗೆ ನಾನು ದೂರ ಸರಿದರೂ ಅವರ ನೆನಪು ನನ್ನಲ್ಲಿ ತುಂಬ ಜೀವಂತವಾಗಿ ಉಳಿದಿದೆ. ಮತ್ತು ಇವತ್ತು ಕ್ರಿಸ್ಮಸ್, ಅದು ನಮ್ಮ ಪಾಶ್ಚಾತ್ಯ ದೇಶಗಳಲ್ಲಿ ದೊಡ್ಡ ಹಬ್ಬ, ವರ್ಷದ ದೊಡ್ಡ ಹಬ್ಬ. ಎಲ್ಲರಿಗೂ ಕೆಲವು ದಿನದ ರಜೆ ಸಿಗುತ್ತದೆ. ಆ ರಜೆಯಲ್ಲಿ ತುಂಬ ದಿವಸದ ನಂತರ ದೂರದಿಂದ ನೆಂಟರು, ಸ್ನೇಹಿತರು, ಸಂಬಂಧಿಕರು ಜೊತೆಗೆ ಬರ್ತಾರೆ, ಸ್ವಲ್ಪ ಹೊತ್ತು ಕಳೆಯುತ್ತಾರೆ.
ಈಗ ನಾನು ದೂರದಿಂದ ಬಂದಲ್ಲ, ನಾನು ದೂರಕ್ಕೆ ಹೋಗಿದ್ದೇನೆ, ಇಂಡಿಯಾಕ್ಕೆ ಹೋಗಿದ್ದೇನೆ. ನನ್ನ ಸುಮಾರು ಜನ ಸ್ನೇಹಿತರು ನೆಂಟರು ನನ್ನನ್ನು ಬೈದಿದ್ದಾರೆ, ಅಪ್ಪ ನಿನ್ನ ತಲೆ ಹೇಗಿದೆ, ಸರಿಯಾ? ಆ ಬೆಂಗಳೂರಿನವರಿಗೆ ಸರಿಯಾದ ತಲೆ ಇದೆಯಾ, ಯಾಕೆ ಈಗ ಈ ಸಮಾರಂಭ ಮಾಡಬೇಕು ಅಂತ ನನ್ನನ್ನು ಬೈದರು. ಆದರೂ ವೀಣಾ ಬನ್ನಂಜೆ ನನ್ನನ್ನು ಕರೆದಾಗ ನಾನು ಈ ಸಮಾರಂಭಕ್ಕೆ ಬರಬೇಕು ಅನಿಸಿತು. ಬನ್ನಂಜೆ ಬರೀ ಒಂದು ಸಲ 80 ಆಗ್ತಾರೆ. ಮತ್ತು ಈ ರೀತಿಯಲ್ಲಿ ಒಂದು ರೀತಿಯಲ್ಲಿ ನಾನು ಬೇರೆ ಬೇರೆ ತೆರನಾದ ನೆಂಟರನ್ನು ನೋಡಲು ಬಂದಿದ್ದೇನೆ. ಬನ್ನಂಜೆ ಅವರ ಹತ್ರ ನಾನು ಎಷ್ಟು ಕಲಿತಿದ್ದೀನಿ, ಅವರ ಮೇಲೆ ಎಷ್ಟು ಪ್ರಭಾವ ಬೀರಿದ್ದಾರೆ, ಅದನ್ನು ಮಾತ್ರ ನಾನು ಹೇಳಲಾರೆ. ಆ ಸಾಮರ್ಥ್ಯ ನನಗೆ ಇಲ್ಲ, ಶಬ್ದಗಳಿಲ್ಲ, ಕ್ಷಮಿಸಿ. ಹೀಗೆ ನಾನು ನನ್ನ ಮಾತುಗಳನ್ನು ಮುಗಿಸಿ ನಿಮ್ಮೆಲ್ಲರಿಗೂ ನಿಮ್ಮ ತಮಗೆ ಧನ್ಯವಾದಗಳು.
ಈ ಕನ್ನಡದ ಮುಂದೆ "May we pray for your words, sir" ಅನ್ನುವಂಥ ನಿರೂಪಕಿಯ ಇಂಗ್ಲಿಷು ಸೋತಿತು, ಸತ್ತಿತು. ಇನ್ನೆರಡೇ ಎರಡು ನುಡಿಗಳು ಇವರ ಕುರಿತಾಗಿ. ಇವರ ಮನೆಯಲ್ಲಿ ಕನ್ನಡದ ಕಂಪು. ಇವರ ಸುಪುತ್ರಿ ಅಪ್ಪನನ್ನ ಹೆದರಿಸೋದು, ಅಪ್ಪ ನಾನು ಕೇಳಿಕೊಟ್ಟ, ನಾನು ನಿಮ್ಮನ್ನ ಕೇಳಿರುವ ಪುಸ್ತಕ ತರದಿದ್ದರೆ ನಿಮ್ಮನ್ನ ಡ್ಯಾಡಿ ಅಂತ ಕರೀತೇನೆ ಅನ್ನುವ ಹೆದರಿಕೆ. ಬೆಂಗಳೂರಿನಲ್ಲಿ ಇವರು ಆಟೋದಲ್ಲಿ ಪ್ರಯಾಣಿಸುವಾಗ ಬಲಗಡೆ ಹೋಗಪ್ಪ ಅಂದರೆ ರೈಟಾ ಸರ್ ಅಂತ ಆಟೋ ಡ್ರೈವರ್ ಕೇಳ್ತಾನಂತೆ. ಯಾಕೆ ಈ ಪರಿಯ ಕನ್ನಡ ಅಭಿಮಾನ ಅನ್ನೋದು ಇವರನ್ನ ಸದಾ ಕಾಡುವಂತಹ ಯಕ್ಷ ಪ್ರಶ್ನೆ. ಆತ್ಮೀಯರೇ, ಮತ್ತೊಮ್ಮೆ ತುಂಬು ಚಪ್ಪಾಳೆಯೊಟ್ಟಿಗೆ ಇವರಿಗೆ ನಮೋ ನಮಃ ಸಲ್ಲಿಸೋಣ. ಧನ್ಯವಾದ.
ಅಮೆರಿಕೆಯ ರಾಚೆಸ್ಟರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಕುರಿತು ಪಾಠ ಮಾಡುವಂತಹ ಪ್ರೊಫೆಸರ್. ಅಮೆರಿಕ ಸರ್ಕಾರದ ಅನೇಕ ಸಂಶೋಧನಾ ಯೋಜನೆಗಳಲ್ಲಿ ಇವರದ್ದು ಪ್ರಮುಖ ಪಾತ್ರ. ಆದರೆ ಇವೆಲ್ಲಕ್ಕಿಂತ ಹೃದಯಕ್ಕೆ ಹತ್ತಿರವೆನಿಸಿರುವಂಥದ್ದು ಮಧ್ವ ಸಿದ್ಧಾಂತ. ಅದರ ಪ್ರಚಾರಕ್ಕೆ ಇವರೇ ಹುಟ್ಟು ಹಾಕಿದಂಥ ತಾರಾ ಪ್ರಕಾಶನ. ಇದಕ್ಕೆ ಮಾರ್ಗದರ್ಶಕವಾಗಿ ನಿಂತವರು ಮತ್ತಿನ್ಯಾರಲ್ಲ, ಶ್ರೀ Bannanje ಅವರು. ಈ ಎಲ್ಲದರ ಒಟ್ಟು ರೂಪವಾಗಿ ಇದೀಗ ನಿಮ್ಮ ಮುಂದೆ ಡಾಕ್ಟರ್ PR Mukund ಅವರು.